ಬಗ್ಗೆ ಮಾತನಾಡೋದಕ್ಕೆ ಆ, ಕರವೇ ನಾರಾಯಣಗೌಡರು ಕೂಡ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸರ್ ನಮಸ್ತೆ. ಸರಿ, ಹಲೋ, ಎಸ್ ಎಸ್ ಸರ್, ಇವತ್ತು ಬಿಬಿಎಂಪಿ ಕಮಿಷನರ್ ಜೊತೆಗೆ ಒಂದು ಮಾತನಾಡಿದ್ರಿ ಕನ್ನಡ ಬೋರ್ಡ್ಗೆ ಸಂಬಂಧಪಟ್ಟ ಹಾಗೆ.
ನಮಸ್ಕಾರ. ನಮಸ್ಕಾರ, ಹೇಳಪ್ಪ.
ಏನ್ ಮಾತುಕತೆ ಆಯ್ತು ಸರ್ ಇವತ್ತು ಕಮಿಷನರ್ ಜೊತೆಗೆ?
ಹ್ಮ್ ಕಮಿಷನರ್ ಜೊತೆಯಲ್ಲಿ ಇವತ್ತು ಬೆಂಗಳೂರಿನ ಮಾಲ್ಗಳಲ್ಲಿ, ಕಾಂಪ್ಲೆಕ್ಸ್ಗಳಲ್ಲಿ, ಅಂಗಡಿ ಮುಂಗಟ್ಟುಗಳ ಮೇಲಿರುವಂಥ ನಾಮಫಲಕ ಏನಿದೆ, ಅವರೇ ಮಾಡಿದಂಥ ಕಾಯ್ದೆ ಏನಿದೆ, ಶೇಕಡ ಅರವತ್ತು ಭಾಗ ಕನ್ನಡವನ್ನು ಬಳಸಬೇಕು ಅಂತ ಹೇಳಿ ಕಾಯ್ದೆಯನ್ನ ಮಾಡಿದ್ದೀರಿ ನೀವು.
ಹ್ಮ್ ಹಾ ಹ್ಮ್ ಹ್ಮ್
ಮತ್ತೆ ಬಳಸದೇ ಇದ್ದೇ ಹೋದ್ರೆ ಅವ್ರ ಮೇಲೆ ಯಾವ ರೀತಿ ಕ್ರಮ ತಗೋಬೇಕು ಅನ್ನೋ ಕಾಯ್ದೆನೂ ಮಾಡಿದ್ದೀರಿ.
ಹ್ಮ್ ಹ್ಮ್
ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ದಂಡ ಹಾಕ್ಬಹುದು, ಮೂರು ತಿಂಗಳು ಜೈಲ್ ಕಳಿಸ್ಬೋದು, ಮತ್ತೆ ಅಂಗಡಿಯ ಲೈಸೆನ್ಸ್ನ ರದ್ದು ಮಾಡಬಹುದು ಅಂತ ಹೇಳಿ ಆ ಕಾಯ್ದೆ ಹೇಳುತ್ತೆ.
ಹ್ಮ್ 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 ಹ್ಮ್
ಎಷ್ಟು ಜನರ ಮೇಲೆ ನೀವು ಆ ಕಾನೂನನ್ನ ಜಾರಿಗೆ ಮಾಡಿದ್ದೀರಿ, ಕ್ರಮ ತಗೊಂಡಿದ್ದೀರಿ, ಎಷ್ಟು ಲೈಸೆನ್ಸ್ ರದ್ದು ಮಾಡಿದ್ದೀರಿ, ಎಷ್ಟು ಜನ ಜೈಲಿಗೆ ಕಳಿಸಿದ್ದೀರಿ, ಎಷ್ಟು ಜನಕ್ಕೆ ದಂಡ ಹಾಕಿದ್ದೀರಿ ಅಂತ ಹೇಳಿ ನಮ್ಮ ಎಲ್ಲ ಮುಖಂಡರುಗಳು ಒಬ್ಬೊಬ್ಬರು ಒಂದೊಂದು ಪ್ರಶ್ನೆಯನ್ನ ಮಾನ್ಯ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕಮಿಷನರ್ ಮುಂದೆ ಇಟ್ರು.
ಹ್ಮ್ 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 ಹ್ಮ್
ಅವರು ಅನೇಕ ವಿಚಾರಗಳನ್ನ ಹೇಳಿದ್ರು. ಎಂಟು ವಲಯ ಬರುತ್ತೆ, ಎಂಟು ವಲಯ ಅಧಿಕಾರಿಗಳೇನಿದ್ದಾರೆ ಅವರು ಸರಿಯಾದಂತ ಕೆಲಸ ಮಾಡದೇ ಇದ್ದ ಕಾರಣ ಇಂಥ ಪರಿಸ್ಥಿತಿ ಬಂದಿದೆ ಗೌಡ್ರೆ.
ಹ್ಮ್ ಹ್ಮ್ ಹ್ಮ್
ನಾನು ಅವ್ರನ್ನೆಲ್ಲರನ್ನು ಕರಿತೀನಿ, ಒಂದು ಸಭೆ ಮಾಡ್ತೀನಿ, ಅಲ್ಲಿ ಅವ್ರಿಗೆ ಖಡಕ್ಕಾಗಿ ಎಚ್ಚರಿಕೆ ಕೊಡ್ತೀನಿ.
ಹ್ಮ್
ಅಕಸ್ಮಾತ್ ಅವ್ರು ನನ್ನ ಅವಧಿಯೊಳಗಡೆ ಇಡೀ ಬೆಂಗಳೂರು ನಗರದ ಎಂಟು ವಲಯಗಳಲ್ಲಿ ಎಲ್ಲ ನಾಮಫಲಕಗಳು ಕನ್ನಡೀಕರಣ ಆಗೋ ರೀತಿಯಲ್ಲಿ ವರ್ತಿಸದೆ ಹೋದ್ರೆ, ಕೆಲಸ ಮಾಡದೆ ಹೋದ್ರೆ ಅವ್ರನ್ನೆಲ್ಲರನ್ನು ಸಸ್ಪೆಂಡ್ ಮಾಡ್ತೀನಿ.
ಹ್ಮ್ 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 ಹ್ಮ್
ಅಲ್ಲಿವರೆಗೂ ನನಗೆ ಟೈಮ್ ಕೊಡಿ, ಇಪ್ಪತ್ತೆಂಟನೇ ತಾರೀಕು ಫೆಬ್ರವರಿ ಇಪ್ಪತ್ತೆಂಟರವರೆಗೂ ಟೈಮ್ ಕೊಡಿ ಅಂತ ಕೇಳಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಇಪ್ಪತ್ತೆಂಟು ಅವ್ರಿಗೂ ಗಡುವು ಕೊಟ್ಟಿದ್ದೀವಿ.
ಹ್ಮ್
ಹಾಗೆ ಮಾಲಾಪೇಶ್ಯ ಅವರು ಏನಿವತ್ತು ನಾ ಕನ್ನಡದ ನಾಮಫಲಕ ಹಾಕಿ ಎಂದಿದ್ದಕ್ಕೆ ನನ್ನ ವಿರುದ್ಧ ಕೋರ್ಟ್ಗೆ ಹೋಗಿದ್ದಾರೆ.
ಓಕೆ ಹಾ ಹಾ
ಅವ್ರ ಮೇಲೆ ಕ್ರಮ ತಗೋಬೇಕು, ಎಲ್ಲ ಮಾಲು ಮಾಲೀಕರನ್ನ ಕರಿಬೇಕು, ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡುದು.
ಹ್ಮ್
ನಾಳೆ ಅವರು ಎಲ್ಲರನ್ನ ಬೆಂಗಳೂರ ಮಾಲುಗಳಿನ ಮಾಲುಗಳು ಏನಿದಾವೆ ಆ ಎಲ್ಲ ಮಾಲೀಕರನ್ನ ಕಡಿಮೆ ಕರೆದು ಅವರಿಗೆ ಖಡಕ್ಕಾಗಿ ಎಚ್ಚರಿಕೆ ಕೊಡ್ತೀನಿ.
ಹ್ಮ್ ಹ್ಮ್
ಇಲ್ಲದೆ ಹೋದ್ರೆ ಅವ್ರಿಗೆ ಕೊಟ್ಟಿರುವಂತ ಲೈಸೆನ್ಸ್ನ ರದ್ದು ಮಾಡ್ತೀನಿ. ಅವರು ಕಡ್ಡಾಯವಾಗಿ ಹೊರಗಲ್ಲ, ಹೊರಗಷ್ಟೇ ಫಲಕ ಹಾಕೋದಲ್ಲ, ಒಳಗಡೆ ಏನ್ ಶಾಪ್ಗಳಿದಾವೆ ಆ ಶಾಪ್ಗಳಲ್ಲೂ ಪ್ರಥಮ ಭಾಷೆಯಾಗಿ ಕನ್ನಡವನ್ನು ಬಳಸಬೇಕು.
ಹಾ
ಬಳಸದೆ ಹೋದ್ರೆ ಅವ್ರ ಮೇಲೆ ಯಾವ ಮುಲಾಜಿಲ್ದಲೇ ಕ್ರಮ ತಗೋತೀನಿ. ನೀವು ಮಾಡ್ತಿರೋ ಹೋರಾಟ ನಾವು ಮಾಡಬೇಕಾದಂತ ಹೋರಾಟ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಒಳ್ಳೆಯ ತೀರ್ಮಾನವನ್ನ ತಗೊಂಡಿದ್ದೀರಿ ನೀವು.
ಹ್ಮ್ ಹ್ಮ್
ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ. ನಾವು ನೀವು ಒಂದ್ ಕಡೆ ಹೋರಾಟ ಮಾಡಿ, ನಾವೊಂದ್ ಕಡೆ ಕಾನೂನುಬದ್ಧವಾಗಿ ಏನ್ ಮಾಡಬೇಕೋ ಅದೆಲ್ಲವನ್ನ ನಾವು ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ.
ಹ್ಮ್ ಓಕೆ, ಈಗ ಎಷ್ಟು ದಿವಸ ಏನಾದರೂ ಟೈಮ್ ಕೊಟ್ಟಿದ್ದಾರಾ ಸರ್? ಇಂತಿಷ್ಟು ದಿವಸದ ಒಳಗೆ ಎಲ್ಲ ಬೋರ್ಡ್ಗಳು ಚೇಂಜ್ ಆಗಬೇಕು, ಆ ರೀತಿ ಏನಾದರೂ ಟೈಮ್ಗಳು ಕೊಟ್ಟಿದ್ದಾರಾ? ಅಥವಾ ನೀವೇನಾದರೂ ಒಂದು ಡೆಡ್ ಲೈನ್ ಕೊಡ್ತಾ ಇದ್ದೀರಾ ಹೇಗೆ?
ಇಪ್ಪತ್ತೆಂಟು ಫೆಬ್ರವರಿ ಇಪ್ಪತ್ತೆಂಟು ಫೆಬ್ ಆ ಇಪ್ಪತ್ ಈಗ ನಾವು ಜನವರಿ ಕೊನೆ ವಾರ ಕೊನೆ ಮೂವತ್ತನೇ ತಾರೀಕು ಒಳಗಡೆ ಮಾಡಿ ಅಂತ ಹೇಳ್ದು, ಇಲ್ಲ ನಾನು ಹದಿನೈದು ದಿವಸ ಸರ್ವೆ ಮಾಡಬೇಕಾಗುತ್ತೆ, ಹದಿನೈದು ದಿವಸ ನೋಟಿಸ್ ಕೊಡಬೇಕಾಗುತ್ತೆ, ಹಾಗಾಗಿ ನನಗೆ ಫೆಬ್ರವರಿ ಇಪ್ಪತ್ತೆಂಟರವರೆಗೂ ದಯವಿಟ್ಟು ಸಮಯ ಕೊಡಿ, ಇಪ್ಪತ್ತೆಂಟರೊಳಗಡೆ ನಾನು ಮುಲಾಜಿಲ್ದಲೇ ಕನ್ನಡೀಕರಣ ಮಾಡಿಸುವಂತ ತೀರ್ಮಾನವನ್ನ ಮಾಡ್ತೀನಿ ಅಂತ ಹೇಳಿ ಇಪ್ಪತ್ತೆಂಟು ಫೆಬ್ರವರಿವರೆಗೂ ಟೈಮ್ ತಗೊಂಡಿದ್ದಾರೆ.
ಹ್ಮ್ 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 ಓಕೆ, ಒಂದು ವೇಳೆ ಇಪ್ಪತ್ತೆಂಟರ ನಂತರನೂ ಕೂಡ ಕೆಲವು ಕಡೆ ಆಗ್ಲಿಲ್ಲ ಅಂತಂದ್ರೆ ಮುಂದಿನ ಹೋರಾಟ ಹೇಗೆ?
ನಾನು ಅದನ್ನು ಹೇಳಿದ್ದೀನಿ ಅವ್ರಿಗೆ, ಕಮಿಷನರ್ಗೆ ಅದನ್ನು ಹೇಳಿದ್ದೀನಿ, ಇಪ್ಪತ್ತೆಂಟರೊಳಗಡೆ ನೀವು ಸರಿಯಾಗಿ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ನಿಮ್ಮ ಮಹಾನಗರ ಪಾಲಿಕೆ ಆವರಣದ ಒಳಗೆ ಹೊರಗೆ ಸಂಪೂರ್ಣವಾಗಿ ನಾವೆಲ್ಲ ಉಪವಾಸ ಸತ್ಯಾಗ್ರಹ ಕೂತ್ಕೋತೀವಿ.
ಹ್ಮ್
ಎಲ್ಲಿ ಕನ್ನಡೀಕರಣ ಆಗುತ್ತೆ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಎದ್ದೇಳಲ ಮೇಲೆ ಅಲ್ಲಿವರೆಗೂ ಕೂತ್ಕೋತೀವಿ, ನಾವು ಮಾಡಿಸೇ ತೀರ್ತೀವಿ.
ಹ್ಮ್
ಇದು ಒಂದಿನದ ಹೋರಾಟ ಅಲ್ಲ, ಇಡೀ ಬೆಂಗಳೂರು ಕನ್ನಡೀಕರಣ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅನ್ನೋ ಮಾತು ಹೇಳಿದ್ದೀನಿ. ಇಲ್ಲ ಅಲ್ಲಿವರೆಗೂ ನಿಮಗೆ ಅವಕಾಶ ಕೊಡಲ್ಲ. ನಾವು ಏನು ಕ್ರಮ ತಗೋಬೇಕು ನಾವು ಕ್ರಮ ತಗೋತೀವಿ. ಬೆಂಗಳೂರು ಈ ಒಳ್ಳೆಯ ಇವತ್ತು ಒಳ್ಳೆಯ ಸಂದರ್ಭ ಅಂತ ಹೇಳಿ ಭಾವಿಸಿದ್ದೀನಿ ನಾನು. ಅದಕ್ಕಾಗಿ ಬೆಂಗಳೂರು ಕನ್ನಡೀಕರಣ ಮಾಡ್ತೀವಿ. ಮತ್ತೆ ಈ ಮಾಲ್ಗಳ ಮಾಲೀಕರನ್ನ ನಾಳೆ ಕರೆದು ಅವ್ರ ಮೇಲೆ ಅವರಿಗೆ ಖಡಕ್ಕಾಗಿ ಎಚ್ಚರಿಕೆ ಕೊಡ್ತೀವಿ.
ಹ್ಮ್ ಹ್ಮ್
ಅಕಸ್ಮಾತ್ ಏನಾದರೂ ಅವ್ರು ಏನಾದರೂ ಸರಿಯಾದ ತೀರ್ಮಾನ ನಮ್ಮ ಮಾತು ಕೇಳಲಿಲ್ಲ ಅಂದ್ರೆ ಅವ್ರಿಗೆ ಕೊಟ್ಟಿರುವಂತ ಲೈಸೆನ್ಸ್ನೆಲ್ಲ ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಸರ್, ಈಗ ಮಾಲಾಫೇಶದವ್ರು ನಿಮ್ಮ ಮೇಲೆ ಕೇಸ್ ಹಾಕಿದ್ರಲ್ಲ, ಇದು ಯಾವ ಕಾರಣಕ್ಕೆ ಹಾಕಿರೋದು, ಏನಂತ ಕೇಸ್ ಹಾಕಿದ್ದಾರೆ, ಎಲ್ಲಿ ಕೇಸ್ ಹಾಕಿದ್ದಾರೆ ಸರ್ ಇದು?
ಮಾಲಾ ಪೇಶದವ್ರಿಗೆ ನಾನೊಂದು ಪತ್ರ ಬರೆದಿದ್ದೆ.
ಹ್ಮ್ ಹ್ಮ್
ಏನ್ ಪತ್ರ ಬರೆದಿದ್ದೆ ಅಂದ್ರೆ, ನೀವು ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಮಹಲ್ ಕಟ್ಟಿದ್ದೀರಿ ಮಹಲ್ ಕಟ್ಟಿದ್ದೀರಿ ನಿಮ್ಮ ಮಾಲಲ್ಲಿ ಒಂದು ಕನ್ನಡದ ನಾಮಫಲಕ ಇಲ್ಲ, ಕನ್ನಡದ ಅಕ್ಷರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ದಯವಿಟ್ಟು ನೀವು ನಿಮ್ಮ ಮಾಲಿನ ಮುಂಭಾಗದಲ್ಲಿ ನಾಮಫಲಕ ಕನ್ನಡದಲ್ಲಿ ನೂರಕ್ಕೆ ಅರವತ್ತರಷ್ಟು ಕನ್ನಡೀಕರಣ ಆಗಬೇಕು, ಮತ್ತು ನಿಮ್ಮ ಒಳಗಡೆ ಇರುವಂತ ಎಲ್ಲ ಶಾಪುಗಳಲ್ಲಿ ಪ್ರಥಮ ಭಾಷೆಯಾಗಿ ಕನ್ನಡವನ್ನು ಬಳಸಬೇಕು ಅಂತ ಹೇಳಿ ಪತ್ರ ಬರೆದಿದ್ದೆ.
ಹ್ಮ್ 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 ಹ್ಮ್
ಮತ್ತೆ ಒಂದು ನಿಯೋಗವನ್ನ ಕಳಿಸಿ ಮತ್ತೊಂದು ಮನವಿ ಪತ್ರವನ್ನು ಸಹ ಕೊಟ್ಟಿದ್ದು.
ಹ್ಮ್
ಆ ಮನವಿ ಪತ್ರ ಮತ್ತೆ ನನ್ನ ಪತ್ರವನ್ನ ತಗೊಂಡು ಕೋರ್ಟ್ಗೆ ಹೋಗಿದ್ದಾರೆ.
ಹ್ಮ್ ಹ್ಮ್
ಕೋರ್ಟ್ ಇಂದ ನನಗೆ ನೋಟಿಸ್ ಕಳಿಸಿದ್ದಾರೆ.
ಹ್ಮ್
ಜನವರಿ ಐದನೇ ತಾರೀಕು ಕೋರ್ಟ್ ಅಟೆಂಡ್ ಆಗ್ಬೇಕು ಅಂತ ಹೇಳಿ ನನಗೆ ಆ ನೋಟಿಸ್ ಬಂದಿದೆ.
ಹ್ಮ್
ನಾನು ಅಲ್ಲೂ ಉತ್ತರ ಕೊಡ್ತೀನಿ. ಕಾನೂನು ಬದ್ಧವಾಗಿ ಏನು ಕಾನೂನು ಹೋರಾಟ ಮಾಡಬೇಕು ಅದನ್ನೂ ಮಾಡ್ತೀನಿ.
ಏನ್ ಏನ್ ಏನಂತ ನೋಟಿಸ್ ಕಳಿಸಿದ್ದಾರೆ? ಏನಂತ? ಹ್ಮ್
ಮತ್ತೆ ಏನಂತ ನೋಟಿಸ್ ಕಳಿಸಿದ್ದಾರೆ ಅಂದ್ರೆ, ನಾನು ಜಮೀನ್ ಕೊಂಡಿದ್ದೀನಿ, ಹಣ ಕೊಟ್ಟು ಜಮೀನ್ ತಗೊಂಡಿದ್ದೀನಿ, ಆಮೇಲೆ ನನ್ನ ಹಣದಲ್ಲಿ ಕಟ್ಟಡ ಕಟ್ಟಿದ್ದೀನಿ, ನನ್ನ ನಾನು ಟ್ಯಾಕ್ಸ್ ಮಹಾನಗರ ಪಾಲಿಕೆಗೆ ಟ್ಯಾಕ್ಸ್ ಕಟ್ತಾ ಇದ್ದೀನಿ, ಕೇಂದ್ರ ಸರ್ಕಾರಕ್ಕೆ ತೆರಿಗೆಯ ಟ್ಯಾಕ್ಸ್ನು ಸಹ ಕಟ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ನಾನು ಇದೆಲ್ಲ ಮಾಡುವಾಗ ನನಗೆ ಕನ್ನಡ ಹಾಕಿ ಅಂತ ಹೇಳಲಿಕ್ಕೆ ಇವ್ರು ಯಾರು?
ಹ್ಮ್
ಯಾಕೆ ನಾನು ಕನ್ನಡ ಹಾಕಬೇಕು?
ಹ್ಮ್ ಹ್ಮ್
ಕನ್ನಡನೇ ಹಾಕಿ ಅಂತ ಹೇಳಲಿಕ್ಕೆ ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿರೋದು ಅಂತ ಹೇಳಿ ನನ್ನ ವಿರುದ್ಧ ಕೋರ್ಟ್ಗೆ ಹೋಗಿದ್ದಾರೆ.
ಹ್ಮ್ ಓಕೆ ಓಕೆ ಈಗ ಒಂದ್ ಒಂದೇ ಕಡೆ ಕೇಸ್ ಆಗಿರೋದಲ್ವಾ ಸರ್? ನೀವು ಈಗ ವಿರುದ್ಧ ಏನಾದರೂ ದೂರು ಕೊಟ್ಟಿದ್ದೀರಾ?
ಇಲ್ಲ ಇಲ್ಲ, ನನ್ನ ನನ್ನ ಮೇಲೆ ನನ್ನ ಮೇಲೆ ನನ್ನ ಮೇಲೆ ಮಾಲಾಪೇಶ್ಯದವರು ಕೇಸ್ ಹಾಕಿದ್ದಾರೆ.
ಹ್ಮ್ ಹಾಂ
ಅವ್ರದ್ದೇ ಆದಂಥ ಇದರಲ್ಲಿ ವೈಟ್ ಫೀಲ್ಡ್ ಅಲ್ಲಿ ಇರುವಂತ ಫಿನಿಕ್ಸ್ ಮಾಲ್ ಅಲ್ಲಿ ನನ್ನ ತಮ್ಮ ಪರ ಧರ್ಮರಾಜು ಮತ್ತೆ ಇಪ್ಪತ್ತು ಜನ ಕರವೇ ಕಾರ್ಯಕರ್ತರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ.
ಹಾಂ ಹಾಂ ಹ್ಮ್ ಓಕೆ, ನೀವು ನೀವೇನಾದರೂ ಪ್ರತಿ ದೂರು ಏನಾದರೂ ಕೊಟ್ಟಿದ್ದೀರಾ ಸರ್?
ಪ್ರತಿ ದೂರು ನಾವು ಈಗ ಐದನೇ ತಾರೀಕು ನಮ್ಮ ವಕೀಲರು ಅಲ್ಲಿ ವಾದ ಮಾಡ್ತಾರೆ, ವಕೀಲರನ್ನ ಇಟ್ಟಿದ್ದೀವಿ.
ಹಾಂ okay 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 thank you sir, thank you Narayanagowಡ್ರು, thank you ಇಷ್ಟೊತ್ತು ಬಿ ಟಿ ವಿ ಜೊತೆಗೆ ಮಾತನಾಡಿದ್ದಕ್ಕೆ. Thank you thank you.